ದಿವ್ಯಾಂಗ ಶಿಕ್ಷಕರನ್ನ ಜಾತಿ ಮತ್ತು ಸಾಮಾಜಿಕ ಸಮೀಕ್ಷೆಯಿಂದ ಕೈಬಿಡಬೇಕೆಂದು ಒತ್ತಾಯಿಸಿ ಬೆಳಗಾವಿ ತಹಸೀಲ್ದಾರರ ಕಾರ್ಯಾಲಯದಲ್ಲಿಂದು ದಿವ್ಯಾಂಗ ಶಿಕ್ಷಕರು ಧರಣಿ ನಡೆಸಿದ್ರು ಸರ್ಕಾರದ ಜಾತಿ ಮತ್ತು ಸಾಮಾಜಿಕ ಸಮೀಕ್ಷೆಯಲ್ಲಿ ದಿವ್ಯಾಂಗ ಶಿಕ್ಷಕರನ್ನ ಬಳಸಿಕೊಳ್ಳಲಾಗುತ್ತಿದ್ದು ಇದರಿಂದ ದಿವ್ಯಾಂಗ ಶಿಕ್ಷಕರಿಗೆ ತೊಂದರೆಯಾಗ್ತಿದ್ದು ಕೂಡಲೇ ತಮ್ಮನ್ನ ಸಮೀಕ್ಷೆಯಿಂದ ಕೈಬಿಡಬೇಕೆಂದು ಆಗ್ರಹಿಸಿ ಇಂದು ಶಿಕ್ಷಕರು ತಹಸೀಲ್ದಾರರ ಕಾರ್ಯಾಲಯದಲ್ಲಿ ಪ್ರತಿಭಟನೆ ನಡೆಸಿದ್ರು ಜಾತಿ ಸಮೀಕ್ಷೆಗೆ ನಮ್ಮ ವಿರೋಧವಿಲ್ಲ ಆದರೆ ಅನಾರೋಗ್ಯಕ್ಕೀಡಾದವರ ಮತ್ತು ಸಮೀಕ್ಷೆಗೆ ಬಳಸಬಾರದು ಅಲ್ಲದೆ ಇರುವ ಸ್ಥಳದಲ್ಲೇ ಸಮೀಕ್ಷೆಗೆ ಅನುವು ಮಾಡಿ ಕೊಡಬೇಕು ಹಬ್ಬದ ಸಂದರ್ಭದಲ್ಲಿಯೂ ಶಿಕ್ಷಕರು ಸಮೀಕ್ಷೆಯನ್ನ ಮಾಡಿಕೊಡ್ತಿದ್ದಾರೆ ಆದರೆ ಅವರಿಗೆ ಸ್ಥಳೀಯ ಪ್ರದೇಶಗಳನ್ನ ನೀಡದೆ ದೂರದ ಪ್ರದೇಶಗಳಿಗೆ ಕಳುಹಿಸಿದ್ರೆ ಯಾವುದೇ ಕ್ರಮ ಕೈಗೊಂಡರೂ ಸರಿ ಸಮೀಕ್ಷೆ ನಡೆಸುವುದಿಲ್ಲವೆಂದು ಎಚ್ಚರಿಕೆಯನ್ನ ನೀಡಿದ್ರು ನಾನು ಫಿಸಿಕಲಿನ ಹ್ಯಾಂಡ್ ಇದ್ದೀನಿ ಮಂತ್ಸ್ ಪ್ರೆಗ್ನೆನ್ಸಿ ಇದೆ ಬಿಪಿ ತುಂಬಾ ಹೈ ಆಗಿದೆ ಸರ್ ಫೋರ್ಟಿ ಟು ಏಜ್ ಈಗ ನನಗೆ ಕಂಪ್ಲೀಟ್ ಆಗಿ ಬೆಡ್ ರೆಸ್ಟ್ ಹೇಳಿದ್ದಾರೆ ಡಾಕ್ಟರ್ ಆದರೂ ಕೂಡ ನನ್ನ ಗಂತಿ ಕಾರ್ಯಕ್ಕೆ ಹಾಕಿದ್ದಾರೆ ಸರ್ ನಾನು ಅವರಿಗೆ ಅರ್ಜಿ ಕೊಟ್ಟು ಬಂದಿದ್ದೆ ಕ್ಯಾನ್ಸಲ್ ಮಾಡಿ ಅಂತ ಆದರೂ ಕ್ಯಾನ್ಸಲ್ ಆಗಿಲ್ಲ ಸರ್ ಅದಕ್ಕೆ ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಿ ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ ಏನೋ ಶಾರೀರಿಕ ದಿವ್ಯಾಂಗರಾದ ಶಿಕ್ಷಕರು ತಮಗೆ ನಡೆಯಲು ಬರೋದಿಲ್ಲ ತಮ್ಮ ಕೈ ಸರಿಯಾಗಿಲ್ಲ ಅದರಿಂದ ಸಮೀಕ್ಷೆ ಮಾಡಲು ತೊಂದರೆ ಉಂಟಾಗ್ತದೆ ಈ ಹಿನ್ನೆಲೆ ತಮ್ಮನ್ನು ಸಮೀಕ್ಷೆಯಿಂದ ಕೈ ಬಿಡಬೇಕು ಎಂದು ಕಣ್ಣೀರು ಹಾಕಿ ಆಗ್ರಹಿಸಿದರು ಏಪ್ರಿಲ್ ಮೇನಲ್ಲಿ ಓರಾಜಿಯಲ್ಲಿ ಕೆಲಸ ಮಾಡಲಾಗಿದೆ ಸರ್ಕಾರದ ಕೆಲಸಕ್ಕೆ ಅಡ್ಡಿಪಡಿಸುವ ಉದ್ದೇಶ ನಮ್ಮದಿಲ್ಲ ಆದರೆ ದಿವ್ಯಾಂಗರನ್ನ ಸಮೀಕ್ಷೆಗೆ ಬಳಸಿಕೊಡಲಾಗ್ತದೆ ಇದರಿಂದ ಆರೋಗ್ಯದ ಸಮಸ್ಯೆ ಆಗ್ತದೆ ದಿವ್ಯಾಂಗ ಶಿಕ್ಷಕರಿಗೆ ಸಮೀಕ್ಷೆಯಿಂದ ವಿನಾಯಿತಿ ಕೊಡಬೇಕು ತಹಸೀಲ್ದಾರರು ಮತ್ತು ಬೆಳಗಾವಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಜಿಲ್ಲಾಧಿಕಾರಿಗಳು ಆದೇಶ ನೀಡಬೇಕು ಅಲ್ಲಿಯವರೆಗೂ ನಿರಂತರವಾಗಿ ಧರಣಿ ನಡೆಸುತ್ತೇವೆ ಈಗಾಗಲೇ ಜಿಲ್ಲಾಧಿಕಾರಿಗಳು ತಹಸೀಲ್ದಾರರು ಮತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಲಾಗಿದೆ ಆದರೂ ತಮಗೆ ವಿನಾಯಿತಿ ಕೊಟ್ಟಿಲ್ಲ ಸಾಮೂಹಿಕ ಕ್ರಮ ಕೈಗೊಂಡರು ಚಿಂತೆ ಇಲ್ಲ ಎಂದು ಆಗ್ರಹಿಸಿದ್ದಾರೆ ಸರ್ ನಮಸ್ಕಾರ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಏನಂದರೆ ನಾವು ಅಧಿಕಾರಿಗಳ ಬಳಿ ಹೋಗಿದ್ದೇವೆ ಡಿ ಸಿ ಸಾಹೇಬ್ರ ಹತ್ರ ಹೋಗಿದ್ದೇವೆ ತಹಸೀಲ್ದಾರ್ ಸಾಹೇಬ್ರ ಹತ್ರ ಹೋಗಿದ್ದೇವೆ ದಯಮಾಡಿ ನಮ್ಮ ಕೆಲಸ ನಮ್ಮ ಕಳಕಳಿಯನ್ನು ದಯಮಾಡಿ ಅವರು ಅರ್ಥ ಮಾಡ್ಕೊಂಡಿಲ್ಲ ಅವ್ರಿಗೆ ಎಷ್ಟು ಮಟ್ಟಿಗೆ ತಪ್ಪು ಮಾಹಿತಿ ಹೋಗಿದೆಯೋ ನನಗೆ ಗೊತ್ತಿಲ್ಲ ನಮ್ಮ ಸಂಘಟನೆ ಒತ್ತಾಯ ಏನಂದರೆ ಶಿಕ್ಷಕರು ಅವರು ಅಪಾರ್ಟ್ಮೆಂಟ್ಗಳನ್ನು ಹತ್ತಿ ಗಣತಿ ಮಾಡುವಂಥ ಪರಿಸ್ಥಿತಿಯಲ್ಲಿಲ್ಲ ಅವರನ್ನು ಮಾತ್ರ ಬಿಡೋತಾ ಇದ್ದೀವಿ ನಾವು ಸಾಮಾಜಿಕ ಶೈಕ್ಷಣಿಕ ಘನತೆಯಲ್ಲಿ ನಾವು ಓದ್ಸಲನೂ ಜಾತಿ ಗಣತಿಯನ್ನು ಮಾಡಿದ್ದೀವಿ ಎಸ್ ಸಿ ಗಣತಿಯನ್ನು ಮಾಡಿದ್ದೀವಿ ಇವಾಗೂ ಮಾಡ್ತಾಯಿದ್ದೀವಿ ಸದೃಢದಾದಂಥವ್ರನ್ನ ಹಾಕ್ರಿ ಆ ತೊಂದರೆ ಇರತಕ್ಕಂಥವ್ರನ್ನ ಬಿಡ್ರಿ ಬಿ ಎಲ್ ಓ ಕೆಲಸ ಸರ್ ಮತದಾರರ ಪಟ್ಟಿ ಪರಿಷ್ಕರಣೆ ಎಟ್ ಎ ಟೈಮ್ ಎರಡೆರಡು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಒಬ್ಬ ಶಿಕ್ಷಕನಾದನು ಎಟ್ ಎ ಟೈಮ್ ಎರಡೆರಡು ಕೆಲಸ ಪದೇ ಪದೇ ಫೋನ್ ಬರೋದು ಬಿ ಎಲ್ ಓ ಕೆಲಸ ಮಾಡೋದು ಇವತ್ತು ಮೀಟಿಂಗ್ ಕರೆದಿದ್ದಾರೆ ಸರ್ ಇಲ್ಲಿ ಈ ಕಡೆನ ಗಣತಿ ಮಾಡಿರಿ ಅಂತ ಹೇಳ್ತಾ ಇದ್ದಾರೆ ಮತ್ತು ಐವತ್ತೆ ಐವತ್ತೇಳು ಐವತ್ತೆಂಟು ವರ್ಷ ಆದವರು ಭಾಳಷ್ಟು ಜನ ಬಿ ಪಿ ಶುಗರ್ ನಡಿಲಿಕ್ಕಾಗಲ್ಲ ಕೈಕಾಲು ಇದ್ದಾವೆ ಅಂಥ ಶಿಕ್ಷಕರಿಗೆ ವಯಸ್ಸಾದ ಶಿಕ್ಷಕರನ್ನು ಬಿಡ್ರಿ ಸದೃಢ ಆದಂಥವ್ರು ತೆಗೆದುಕೊಡ್ರಿ ಬೇರೆ ಬೇರೆಗೆ ಇಲಾಖೆ ಇದ್ದಾವಲ್ಲ ಸರ್ ಕೇವಲ ಪದೇ ಪದೇ ಶಿಕ್ಷಕರನ್ನು ಪದೇ ಪದೇ ಶಿಕ್ಷಕರನ್ನು ನಮ್ಮಲ್ಲಿ ಸಿಕ್ಕಾಪಟ್ಟು ನಮ್ಮ ಕೆಲಸಗಳಿದ್ದಾವೆ ಎಲ್ ಬಿ ಎ ಮಾಡ್ತಾ ಇದ್ದೀವಿ ಮತ್ತೊಂದು ಕೆಲಸ ಮಾಡೋದು ಭಯಂಕರ ಅಷ್ಟೆಲ್ಲ ಕೆಲಸ ಇದ್ದರು ಬಿಸಿ ಊಟ ಬಾಳೆಹಣ್ಣು ಚಕ್ಕೆ ಕೊಟ್ಟು ನಾಲ್ಕು ದಿನ ರಜೆ ಇದೆ ಮಕ್ಕಳ ಜೊತೆಗೆ ತಂದೆ ತಾಯಿ ಜೊತೆಗೆ ಹೋಗಬೇಕಾದಂಥ ಮಹಿಳೆಯರ ಶಿಕ್ಷಕರನ್ನು ನೀವು ಮತ್ತೆ ಗಂತಿಗೆ ತೆಗೆದುಕೋತಾಯಿದ್ರಿ ನಮ್ಮದು ಅಭ್ಯಂತರ ಎಲ್ಲ ತೆಗೆದುಕೊಂಡ್ರಿ ಸರ್ಕಾರಕ್ಕೆ ನಾವು ಗೌರವ ಕೊಡ್ತೀವಿ ನಾವು ಸರ್ಕಾರ ನೌಕರು ಮಾಡ್ತೀವಿ ಬಟ್ ಬಿ ಎಲ್ ಒ ಕೆಲಸವನ್ನು ಬಿಡಿಸ್ರಿ ಎಟ್ ಅ ಟೈಮ್ ಎರಡೂ ಕೆಲಸ ಬೇಡ ಇಲ್ಲ ಗಂತಿದಾರನಾಗ ಇವ್ರು ಬಿಡಿಸ್ರಿ ಬಿ ಎಲ್ ಒ ಕೆಲಸವನ್ನು ಹತ್ಸ್ರಿ ಎರಡರಲ್ಲಿ ಒಂದು ಮಾಡ್ರಿ ಮತ್ತು ನೋಡಿರಿ ಎಷ್ಟು ಜನ ಇದ್ದಾರೆ ಪಿ ಎಚ್ ಇದ್ದಾರೆ ಹಲವಾರು ಕ್ಯಾನ್ಸರ್ ಪೇಷಂಟು ಹಲವಾರು ಗರ್ಭಿಣಿ ಮಹಿಳೆಯರು ಇದ್ದಾರೆ ಅವ್ರ ಮಹಿಳೆಯರು ಗರ್ಭಿಣಿ ಆದಂಥವ್ರು ಅಪಾರ್ಟ್ಮೆಂಟ್ ಹತ್ಲಿಕ್ಕು ಅನಾಹುತ ಆಗಿ ಏನಾರು ಗರ್ಭಪಾತ ಆದರೆ ಯಾರು ಜವಾಬ್ದಾರಿ ದಯಮಾಡಿ ಮಾನ್ಯ ಡಿ ಸಿ ಸಾಹೇಬ್ರ್ ಇದನ್ನು ಗಮನಿಸಬೇಕು ಅಂತ ಶಿಕ್ಷಕರು ಹಾಕ್ಬಾರ್ದು ಬೇರೆ ಬೇರೆ ಇಲಾಖೆ ಹೋದರು ದಯಮಾಡಿ ಮಾಡಬೇಕು ಅಂತ ಮತ್ತೆ ಅಲೌಟ್ಮೆಂಟ್ ಒಬ್ಬೊಬ್ ಅಲಾಟ್ಮೆಂಟ್ ಸರ್ ದಯಮಾಡಿ ನಮ್ಮ ವಿನಂತಿ ಏನಂದ್ರೆ ಸಂಘಟನೆ ವಿನಂತಿ ಬೀದಿಗೆ ಇಳಿಸಬೇಡಿ ಪದೇ ಪದೇ ನಮ್ಮನ್ನ ಬೈಕ್ಅಟ್ ಮಾಡುವಂತ ಅನಿವಾರ್ಯತೆಗೆ ತಂದು ಇಡಬೇಡಿ ಯಾಕಂದ್ರೆ ಅವರ ರಕ್ಷಣೆ ಮಾಡಬೇಕಾದ್ರೆ ಸಂಘಟನೆಯ ಜವಾಬ್ದಾರಿ ದಯಮಾಡಿ ಅದನ್ನು ಮಾಡಬೇಡ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದೀನಿ ಮಾಧ್ಯಮ ಮಿತ್ರರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ರಾಜ್ಯ ಮಟ್ಟದಲ್ಲಿ ಇದನ್ನು ಗಮನ ಸೆಳೀಬೇಕು ಇದನ್ನ ಮಾಡಬೇಕಂತ ಕೆ ಎಸ್ ರಾಜನ್ ಜಿಲ್ಲಾ ಸಂಘದ ಪದಾಧಿಕಾರಿ ಈ ಸಂದರ್ಭದಲ್ಲಿ ದಿವ್ಯಾಂಗ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು ಸಂಕಲ್ಪ ಶಿಂದೆ ಕೆಎಂಎಂ ಕಾಣಾ ನ್ಯೂಸ್ ಬೆಳಗಾವಿ Thank you